ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾವು ಫಸ್ಟ್ ಟೈಮ್ ಬ್ಲಾಗ್ ಮಾಡ್ತಾಯಿದ್ದೀವಿ ನೋಡಿರಿ. ಇಷ್ಟು ದಿನ ನಮ್ಮ ಚಾನಲಲ್ಲಿ ಕುಕ್ಕಿಂಗ್ ವಿಡಿಯೋ ಅಷ್ಟೇ ಬರ್ತಿದ್ವು ರೀ. ಇವಾಗ ಬ್ಲಾಗು, ಟ್ರಾವೆಲಿಂಗ್ ವಿಡಿಯೋ ಹಾಗೂ ಕುಕ್ಕಿಂಗ್ ವಿಡಿಯೋ ಕೂಡ ಬರ್ತಾವೆ ರೀ. ಇವತ್ತಿನ ವಿಶೇಷತೆ ಏನಂದ್ರೆ, ನಾವು ಗೋವಾದಲ್ಲಿರೋದ್ರಿ. ವಾಸ್ಕೋ ಸಿಟಿಯಲ್ಲಿ ಒಂದು ಜಾತ್ರೆ ಇದೆ ರೀ. ಆ ಜಾತ್ರೆ ನೋಡೋಕೆ ಹೊಂಟಿದ್ದೀವಿ ನೋಡಿರಿ ನಾವೆಲ್ಲರೂ ರೆಡಿಯಾಗಿ. ನಾನು, ನಮ್ಮ ಮಗ, ನಮ್ಮ ಮನೆಯವರು ಅಷ್ಟರು ಕೂಡಿ ಹೊಂಟೀವಿ ನೋಡಿರಿ ಈಗ. ಈ ಜಾತ್ರೆ ಪ್ರತಿ ವರ್ಷ ನಾಗರ ಪಂಚಮಿ ಹಬ್ಬದಾಗ ಬರುತ್ತೆ ರೀ. ನಾಗರ ಪಂಚಮಿ ಹಬ್ಬದಾಗ ನಾಗಪ್ಪನ ಹಾಲು ಎರೆದು ಮರುದಿನ ಇರುತ್ತೆ ರೀ ಈ ಜಾತ್ರೆ. ಹಾಲು ಎರೆದು ಮರುದಿನ ಸ್ಟಾರ್ಟ್ ಆಗೋ ಜಾತ್ರೆ 7 ದಿನ ಕಂಟಿನ್ಯೂ ಇರುತ್ತೆ ನೋಡಿರಿ. ಅದಕ್ಕಾಗಿ ಇದನ್ನು ಸಪ್ತಾಹ ಅಂತ ಕರೀತಾರೆ ನೋಡಿರಿ. ಇಲ್ಲಿ ಅಂಗಡಿಗಳು ಎಷ್ಟು ಚೆನ್ನಾಗಿ ಕಾಣ್ತವೆ. ಇದು ಜಸ್ಟ್ ಏರ್ಪೋರ್ಟ್ ಅಪೋಸಿಟ್ ರೀ. ಇದು ಏರ್ಪೋರ್ಟ್ನು ಇಲ್ಲಿ ಮುಂದೆ ಬರುತ್ತೆ, ತೋರಿಸ್ತೀನಿ ನಿಮಗೆ. ಇವಾಗ ಬಂತು ನೋಡ್ರಿ ಏರ್ಪೋರ್ಟ. ಇದು ದಾಬೋಲಿಯಮ್ ಏರ್ಪೋರ್ಟ್ ರೀ. ಗೋವಾದಲ್ಲಿ ಎರಡು ಏರ್ಪೋರ್ಟ್ ಇವೆ ರೀ. ಒಂದು ದಾಬೋಲಿಯಮ್ ಏರ್ಪೋರ್ಟು, ಒಂದು ಮೋಪಾ ಏರ್ಪೋರ್ಟ್ ಅಂತ. ಇದು ದಾಬೋಲಿಯಮ್ ಏರ್ಪೋರ್ಟ್ ರೀ. ನಮ್ಮ ಮನೆಯವ್ರು ಕೂಡ ಇದೇ ದಾಬೋಲಿಯಮ್ ಏರ್ಪೋರ್ಟ್ದಲ್ಲೇ ಕೆಲಸ ಮಾಡ್ತಾರೆ ರೀ. ಇವಾಗ ಬಂತು ನೋಡ್ರಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೆ ನೋಡ್ರಿ ಏರ್ಪೋರ್ಟ್ ಟರ್ಮಿನಲ್ ಬಿಲ್ಡಿಂಗ್. ಇಲ್ಲಿ ನೋಡ್ರಿ, ಇದು ಏರ್ಪೋರ್ಟ್ ಮುಂಭಾಗ ರೀ. ಬಸ್ ಎಲ್ಲ ನಿಂತಿದ್ದಾವೆ ನೋಡ್ರಿ ಇಲ್ಲಿ. ಇವು ವಾಸ್ಕೋಕ್ಕೆ ಹೋಗೋ ಬಸ್ ರೀ. ನೋಡ್ರಿ, ಇವಾಗ ಇಲ್ಲಿ ಬಂತು ನೋಡ್ರಿ, ದೊಡ್ಡ ಅಕ್ಷರಲ್ಲೇ ಬರ್ದಾರ ನೋಡ್ರಿ, ಗೋವಾ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ಕಾಣಿಸ್ತಿರ್ಬೋದು ನಿಮಗೆ. ಇದು ಕರೆ ಯಾವ ದೇವ್ರ ಜಾತ್ರೆಗೆ ಹೊಂಟಿವಂತ ಹೇಳಿದ್ದಿಲ್ಲ ರೀ. ಅದು ಯಾವ ದೇವ್ರು ಅಂದ್ರೆ ರೀ, ಶ್ರೀ ದಾಮೋದರ ದೇವ್ರು ನೋಡ್ರಿ. ಅದು ದೇವ್ರ ಹೆಸ್ರು ದಾಮೋದರ ನೋಡ್ರಿ. ನೋಡ್ರಿ, ಇದು ವರ್ಣಾಪುರಿ ಜಂಕ್ಷನ್ ಅಂತ. ಸ್ಟ್ರೇಟ್ ಹೋದ್ರೆ ಹಾರ್ಬರ್ ಬರುತ್ತೆ ರೀ. ನಾವೀಗ ರೈಟಿಗೆ ಹೊಳಿದ್ವಿ. ಇದು ವಾಸ್ಕೋಕ್ಕೆ ಹೋಗೋದು ರೋಡ್ ರೀ. ನಾವು ವಾಸ್ಕೋಕ್ಕೆ ಹೊಂಟಿದ್ದೀವಲ್ಲ ರೀ, ಅದಕ್ಕೆ ರೈಟ್ ಹೊಂಟಿದ್ದೀವಿ ನೋಡ್ರಿ.
ನಾವೀಗ ಆಲ್ಮೋಸ್ಟ್ ವಾಸ್ಕೋ ಮುಟ್ಟಿದ್ವಿ ನೋಡ್ರಿ. ಅಲ್ಲಿ ಟ್ರೈನ್ ಬರ್ತಾ ಇದೆ ನೋಡ್ರಿ, ನಿಮ್ಗೆ ಕಾಣಿಸ್ತಿರ್ಬೋದು. ರೈಲ್ವೆ ಸ್ಟೇಷನ್ ಹತ್ತಿರ ಇರೋದ್ರಿಂದ ರೈಲ್ವೆ ಸ್ಲೋ ಹೋಗ್ತಾ ಇದೆ ರೀ. ಈಗಿದು ಟ್ರೈನ್ ಯಾವ ಕಡೆಯಿಂದ ಬಂದೈತೆ ಅಂದ್ರೆ ರೀ, ಹುಬ್ಳಿ ಕಡೆಯಿಂದ ಬಂದೈತೆ ನೋಡ್ರಿ ಈ ಟ್ರೈನು. ನಾವಿವಾಗ ಮೊದಲು ದೇವ್ರಿಗೆ ಬಂದೀವಿ ನೋಡ್ರಿ. ನೋಡ್ರಿ ಎಷ್ಟು ಕ್ಯೂ ಇದೆ ಅಂತ, ತುಂಬ ಗದ್ದಲಿದೆ ರೀ. ಅದಕ್ಕೆ ಒಳಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ರೀ. ಅದ್ರ ಸಲುವಾಗಿ ದೇವ್ರ ಫೋಟೋ ಹಾಕಿದ್ದೀನಿ ರೀ ನಾನೀಗ. ಖಂಡಿತ ಟೈಮ್ ಸಿಕ್ಕಾಗ ಇನ್ನೊಂದು ಸಲ ತೋರಿಸ್ತೀನಿ ರೀ ನಾನು ನಿಮಗೆ. ದೇವ್ರ ಗುಡಿ ಕೂಡ ತುಂಬ ಚೆನ್ನಾಗಿದೆ ರೀ. ನಾವಾಗ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಮೊದಲು ಆಟ ಆಡೋಕೆ ಬಂದೀವಿ ನೋಡ್ರಿ. ಅಲ್ಲಿ ಕಾಣಿಸ್ತಿದಾವೆ ನೋಡ್ರಿ, ಅಷ್ಟು ದೂರ ಇದೆ ರೀ. ಇನ್ನು ಗಾಡಿ ಪಾರ್ಕಿಂಗ್ ಮಾಡೋಕ್ಕೆ ಜಾಗ ಇಲ್ಲರಿ, ಅಷ್ಟು ಜನ ಬಂದಿದ್ದಾರೆ ನೋಡ್ರಿ. ಎಷ್ಟು ಕಾರ್ಗಳು ಬೈಕ್ಗಳು ನಿಂತಿದ್ದಾವಂತ, ಜನ ಕೂಡ ಎಷ್ಟಿದ್ದಾರೆ ಅಂತ. ಇವಾಗ ನಾವು ದೇವ್ರ ದರ್ಶನ ಎಲ್ಲ ಮಾಡಿ ಇಲ್ಲಿ ಜಾಯಿಂಟ್ ವೀಲ್ ಹತ್ತೈತ್ರಿ, ಅಲ್ಲಿ ಬಂದ್ವಿ ನೋಡ್ರಿ ಎಲ್ಲ ಆಟ ಆಡೋಕೆ. ನಮ್ಮ ವಿಶಾಲ್ ನೋಡ್ರಿ ಕಾರ್ನಾಗ ಕುಂತಾನ. ನಮ್ಮ ವಿಶಾಲ್ಗಂತೂ ಫುಲ್ ಖುಷಿ ಆಗೈತೆ ನೋಡ್ರಿ, ಹೆಂಗೆ ಮಾಡಾತನ ನೋಡ್ರಿ ಇವ.
ಅಪ್ಪಾಜಿ ವಿಶಾಲ್, ವಿಶು, ಏಯ್ ಏ ವಿಶು, ವಿಶಾಲ್, ಓ ಅಪ್ಪ. ಹುಡುಗಾಕತ್ತನವ, ಹುಡುಗಾಕತ್ತನಮ್ಮನ.
ಈಗ ನಮ್ಮ ವಿಶಾಲ್ ಆಡೋದು ಮುಗೀತ್ರಿ. ಈಗ ನಾವು ಒಂದು ಎದ್ರಾಗಾರ ಹತ್ಬೇಕಂತ ಹತ್ತಿದೀವಿ ರೀ. ಒಂದು ತೊಟ್ಲಾಗ ಹತ್ಬೇಕಂತ ಆಸೆ ಐತ್ರಿ ನಮಗೆ. ಆದ್ರೆ ನಮ್ಮ ಮನೆಯವ್ರಿಗೆ ಅದ್ರಾಗ ಹೆದರಿಕೆ ಬರುತ್ತಂದ್ರೆ ರೀ. ಅದ್ರ ಸಲುವಾಗಿ ನಾವು ಒಂದು ಟ್ರೈನ್ನಾಗ ಹತ್ತಿದ್ದೀವಿ ರೀ. ಅದ್ರಾಗ ಏನು ಮಜಾನೇ ಬರಲಿಲ್ಲ ರೀ ನಂಗಂತೂ. ನೋಡಿರಿ ಭಾರಿ ಅಂದ್ರೆ ಭಾರಿ ಮಸ್ತ್ ಮಸ್ತ್ ಬಂದಿರ್ತಾವೆ ರೀ ಎಲ್ಲ. ಜಾತ್ರೆಗೆ ಏನು ಸಿಗಲ್ಲ ಅಂತನೂ ವಸ್ತುನೇ ಇರಂಗಿಲ್ಲ ರೀ. ನಾವು ಹಂಗೆ ಸುಮ್ಮ ಒಂದು ಸಿಂಪಲ್ ಟ್ರೈನಾಗ ಕುಂತಿದ್ವಿ ಅಂದ್ವಲ್ಲ ರೀ, ಇದ ನೋಡ್ರಿ ಅದು ಟ್ರೈನ್.
ಮಸ್ತ್ ಮಸ್ತ್ ಎಲ್ಲ ವಸ್ತುನೂ ಬಂದಿರ್ತಾವೆ ರೀ. ಎಲ್ಲ ನೋಡಿದ್ರೆ ಎಲ್ಲ ತೊಗೋಬೇಕು ಅನ್ಸುತ್ತೆ ರೀ. ನೋಡ್ರಿ, ಇಲ್ಲಿ ನಾವು ಮೊದಲಿಗೆ ವಿಶಾಲನ ಬಟ್ಟೆನ ಖರೀದಿ ಮಾಡೀವಿ ರೀ. ವಿಶಾಲಿಗೆ ಒಂದೆರಡು ಜೊತೆ ಬಟ್ಟೆ ತೊಗೊಂಡ್ರಿ ನಾವು ಮೊದಲಿಗೆ.